ಬೆಳಿಗ್ಗೆ ಏಳು ಗಂಟೆಗೆ ರೀ ಕಾಯಿಪಲ್ಲೆ ತರಾಕ ನಾ ಮಾರ್ಕೆಟ್ಗೆ ಹೋಗಿನಿ ನೋಡ್ರಿ.
ಶನಿವಾರ ರವಿವಾರ ಬನ್ನ.
Welcome back to Neela Kannada ವ್ಲಾಗ್ಸ್ಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಆರಾಮದಿರಿ ಅನ್ಕೋತಾ ಇವತ್ತಿನ ವ್ಲಾಗ್ ಚಾಲೂ ಮಾಡೋಣ ಬರ್ರಿ. ಇವತ್ತು ಹೋಳಿ ಹುಣ್ಣಿಮೆ ನೋಡ್ರಿ. ಇವತ್ತು ಗುರುವಾರ ನೋಡ್ರಿ. ಇವತ್ತು ಹತ್ತುವರೆಗೆ ಹುಣ್ಣಿಮೆ ಬಂದೈತೆ ನೋಡ್ರಿ. ಇವತ್ತು ನಾವು ಹೋಳಿ ಹುಣ್ಣಿಮೆ ಮಾಡತ್ತೇವೆ ರೀ. ಇವತ್ತು ಹೋಳ್ಗೆ ನೋಡ್ರಿ, ಬೆಳಿಗ್ಗೆ ಕಾಮನ್ ಉರಿ ಹಚ್ತಾರೆ ರೀ ನಮ್ಮಲ್ಲಿ. ಮತ್ತು ಶುಕ್ರವಾರ ಇಲ್ಲ ಶನಿವಾರ ರವಿವಾರ ಎರಡು ದಿನ ಗೋಕಾಕ್ದಾಗ ಬನ್ನಿ ಇರ್ತೈತೆ ನೋಡ್ರಿ. ಈಗ ನಾನು ಒಂದು ಕೆ ಜಿ ಕಡ್ಲೆಬೇಳೆ ತೊಗೊಂಡೆ ನೋಡ್ರಿ. ಹೋಳ್ಗೆ ಮಾಡ್ತೇನೆ ರೀ. ಹೋಳಿಗೆ ಅನ್ನ ಆಮ್ರ ಶಾಂಡ್ಗೆ ನೋಡ್ರಿ. ಈಗ ಟೈಮ್ ಹನ್ನೊಂದು ಗಂಟೆಗೆ ಐತ್ರಿ. ಹುಡುಗರು ಎಕ್ಸಾಮ್ದವನಂತಲೇ ಹತ್ತು ಗಂಟೆಗೆ ಹೋಗಿ ಹನ್ನೆರಡು ಗಂಟೆಗೆ ಬರ್ತಾರೆ ರೀ. ಈಗ ಅವ್ರು ಸ್ಕೂಲಿಗೆ ಹೋಗ್ಯಾರ ನೋಡ್ರಿ. ಅವ್ರಿಗೆ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿ ಕೊಟ್ಟಿದ್ನಿ, ಅದನ್ನ ತಿಂದು ಹೋಗ್ಯಾರ ರೀ. ಈಗ ನಾನು ಬ್ಯಾಳೆ ಹಾಕತ್ತೇನೆ ನೋಡ್ರಿ ಹೋಳ್ಗೆ ಮಾಡ್ಬೇಕಂತಂದ್ರಿ. ಒಂದೊಂದು ಕಡೆ ನಿನ್ನೆ ನಮ್ಮ ತವ್ರ ಮನ್ಯಾಗ ಘಟಪ್ರಭಾದಾಗ ಅದು ನೋಡ್ರಿ, ನಿನ್ನೆ ಹೋಳ್ಗೆ ಮಾಡ್ಯಾರ ರೀ. ಇವತ್ತು ಬನ್ ಐತೆ ನೋಡ್ರಿ. ಒಂದೊಂದು ಕಡೆ ಒಂದೊಂದು ಪದ್ಧತಿ ಐತೆ ನೋಡ್ರಿ. ನೀವು ಹೋಳಿ ಹುಣ್ಣಿಮೆ ಯಾವತ್ತು ಆಚರಣೆ ಮಾಡ್ರಿ ಅಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಾ ಕುಕ್ಕರ್ದಾಗ ಹಾಕತ್ತ ನೋಡ್ರಿ. ಅಂತ ಬೋಗಾನ್ಯಾಗ ಹಿಂಗೆ ಕುದಿಸ್ಬೇಕಂದ್ರೆ ಭಾಳ ಹೊತ್ತು ಟೈಮ್ ಹಿಡಿತೈತ್ರಿ. ಹೆಂಗಂದ್ರೆ ರೀ ನಾನು ಎರಡು ಅಥವಾ ಮೂರು ಸೀಟಿ ಮಾಡಿ ತಕೋತೇನೆ ರೀ. ನಂತರ ಮತ್ತೆ ಸ್ವಲ್ಪ ಕುದಿಸ್ಕೊಂಡು.
ಆತು, ಹನ್ನೆರಡು ಆತ ಆತ ಕರ್ಕೊಂಡು ಬರ್ತಾನೆ ತಗೋ. ಎಷ್ಟಾತಿ?
ಟೈಮಿಗೆ ಹನ್ನೊಂದುವರೆ ಆಗೈತಿ, ಆಗಂಗಿಲ್ಲ. ಆಮೇಲೆ ನಂಗೆ ಹೋಗಾಕ ಎಲ್ಲತ್ತಿ.
ಎಷ್ಟಾತು?
ನಂಗೆ ಹಾಂ
ಹನ್ನೊಂದುವರೆ ಆತು, ಹನ್ನೊಂದುವರೆ ಆತು.
ಮತ್ತು ನಾ ಯಾವಾಗ ಹೋಗಿ ಹೇಳತ್ತಿ
ಚಿಕ್ಕೋಡಿ ಹೇಳ್ತೆ, ಕರ್ಕೊಂಡ್ ಬರ್ತಾರೆ. ಹಳ್ಯಾಗೆಲ್ಲ ಬಂದು ನಾಳೆ ಉಯ್ಯಾದಾಕಿ ಬರ್ತದ.
ಹೇಳ್ರಿ.
ಹಾಂ,
ಅಮಾಶಿ ಹುಣ್ಣಿಮೆ
ಯಾವಾಗ ಹೋದ?
ಸಾನ್ವಿನ ಹನ್ನೆರಡು ಗಂಟೆಗೆ ಸ್ಕೂಲ್ ಬಿಡ್ತೈತ್ರಿ. ಆಕೆನ ಕರ್ಕೊಂಬರಾಕ ಹೋಗೋದೈತ್ರಿ. ನಮ್ಮ ಅತ್ತಿ ಬ್ಯಾಂಕಿಗೆ ಹೋಗ್ತಾನೆ ಅನ್ನತ್ತಾರ ರೀ. ಮತ್ತು ನಾ ಈಗ ಬ್ಯಾಳೆ ಹಾಕಿದನ್ರಲ್ಲ, ನನಗೂ ಹೋಗಕ್ಕೆ ಆಗಂಗಿಲ್ಲ ರೀ ಅಂತ ಹೇಳತ್ತಾರ ರೀ.
ಕರ್ಕೊಂಡ್ ಬರ್ತಾರ. ಮೊನ್ನೆ ಹೋಗಿನ ನಾವು ಕರ್ಕೊಂಡ್ ಬಂದಿಲ್ಲ.
ನೋಡೋದ್ರಿ ಏನಾಗ್ತೈತಿ. ಒಂದ್ಸರಿ ಹಿಂಗೆ ನೋಡ್ರಿ, ಕ್ಲೀನಾಗೆ ತೊಳ್ಕೊಂಡ್ರೆ.
ನೀರು ಬಂದ್ರೆ ತುಂಬ ಚಾಲು ಮಾಡಿ ನೋಡು. ಮತ್ತೆ ಹೋಗುದು ಮತ್ತು ಎಳೆ ಭಾಳ ಆಗ್ತೈತಿ. ಅದೆಲ್ಲ ತೊಳ್ಕೊಂಡು ಬಂದು ಬಿಡ್ತಾನೆ.
ಶನಿವಾರ ಹೋಗ್ತಾನೆ.
ಇವತ್ತಿನ ಲಾಗ್ ನಿಮ್ಗೆ ಹೆಂಗೆ ಅನಿಸ್ತೈತೆ ಅಂದ್ರೆ ಕಮೆಂಟ್ ಮಾಡಿ ಹೇಳಿರಿ. ಆತ್ರಿ, ಹೋಳಿ ಹುಣ್ಣಿಮೆ ಮುಗಿದ್ಕೂ ಉಗಾದಿ ಬಂತು ನೋಡ್ರಿ. ಈಗ ನಾ ರೀ ನೀರು ಹಾಕ್ಯಾನ ನೋಡ್ರಿ. ಸ್ವಲ್ಪ ಆಯಿಲ್ ಹಾಕ್ತೇನೆ ನೋಡ್ರಿ ನಾನು. ಸ್ವಲ್ಪ ಎಣ್ಣೆ ಹಾಕೋದ್ರಿಂದ ರೀ ಸ ಅಂದ್ರೆ ಮೆತ್ತಗೆ ಕುದಿತಾವ್ರಿ, ಮತ್ತು ಉಕ್ಕಂಗಿಲ್ಲ ನೋಡ್ರಿ. ಅದಕ್ಕಾಗಿ ಹಾಕ್ಬೇಕ್ರಿ. ಇದನ್ನು ಮೂರು ವಿಜಲ್ ಬರ್ಸ್ಕೋಬೇಕು ನೋಡ್ರಿ. ನಾಷ್ಟಾಕ ಉಪ್ಪಿಟ್ಟು ಮಾಡಿದ್ದೀನಿ ನೋಡ್ರಿ. ನಾ ಮಸಾಲೆ ರೈಸ್ ಮಾಡಕ್ಕದನ್ರಿ. ರೈಸ್ ಮಾಡೋದು ಹೆಂಗತ್ತ ಸಿಂಪಲ್ಲಾಗೆ ನೋಡ್ರಿ, ಸಿಂಪಲ್ಲಾಗಿ ಟೇಸ್ಟಿಯಾಗಿ ಮಾಡ್ಬೋದು ನೋಡ್ರಿ. ಮಸಾಲೆ ನನಗೆ ಮಸ್ತಾಗಿರ್ತೈತೆ ನೋಡ್ರಿ. ಹಂಗೆ ಮಸಾಲ ರೈಸ್ ಮಾಡಕ್ಕದನ್ರಿ. ಏನಿಲ್ಲ ನೋಡ್ರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ, ಮತ್ತು ಪುದೀನ ರೀ, ಕೊತ್ತಂಬರಿ, ಮೆಣಸಿನ್ಕಾಯಿದು ಪೇಸ್ಟ್ ರೀ. ಮುಗೀತು ರೀ. ಒಗ್ಗರಣೆ ಅಷ್ಟು ಕೊಟ್ರೆ ಆಗ್ತೈತೆ ನೋಡ್ರಿ. ಚಹಾ ನೋಡ್ರಿ, ಚಹಾ ಮಾಡ್ಕೊಂಡು ನೋಡ್ರಿ. ಚಹಾ ಕುಡಿಬಾರ್ದು ಎಷ್ಟು ಅನ್ಕೊಂಡ್ರೂ ಬಿಡೋಕ್ಕಾಗಂಗಿಲ್ಲ ನೋಡ್ರಿ. ನಮಗನ್ಕಿ ಚಹಾ ಬೇಕರಿ. ಚಹಾ ಒಂದು ಕಪ್ ಮಾಡ್ಕೊಂಡು ನೋಡ್ರಿ, ಸ್ವಲ್ಪ ಹಸಿ ಎಲ್ಲದು ಹಾಕಿ ಈಗ ಹಿಟ್ಟು ತೋಸಾತನ ನೋಡ್ರಿ. ಹಿಟ್ಟ ಚಾನ್ಸ್ಕೊಳತನ ರೀ. ಒಂದು ಕೆ ಜಿ ಬ್ಯಾಳಿಗೆ ರೀ, ಒಂದು ಕೆ ಜಿನ ಹಿಟ್ಟು ತೋಸಾತನ ನೋಡ್ರಿ ನಾನು. ಚಹಾ ಕುಡಿಯಾತನ ನೋಡ್ರಿ. ಚಹಾ ಕುಡ್ದ ಹಿಟ್ಟು ತೋಸ್ರಿ. ಬದ್ನಿಕಾಯಿ ಮಾಡ್ಬೇಕು ನೋಡ್ರಿ. ಬದ್ನಿಕಾಯಿ ರೀ, ಇವತ್ತು ಮುಂಜಾನೆ ನಾ ಮಾರ್ಕೆಟ್ಗೆ ಹೋಗಿನಿ ರೀ, ಬದ್ನಿಕಾಯಿ ತೊಗೊಂಡು ಬಂದನು. ಸ್ವಲ್ಪ ಬದ್ನಿಕಾಯಿ ಮಾಡ್ತೇನೆ ರೀ. ಆಂಬ್ರ ರೀ, ಸ್ಯಾಂಡಿಗೆ, ಹೋಳ್ಗೆ ಬೇಕು ನೋಡ್ರಿ. ಈಗ ಎಷ್ಟು ಹಿಡಿದ್ರೂ ಐದು ಗಂಟೆಗೆ ಮುಗಿತೈತೆ ನೋಡ್ರಿ ಎಲ್ಲ. ಫ್ರೆಂಡ್ಸ್, ಬ್ಯಾಳೆ ಕುದ್ದಾವ ನೋಡ್ರಿ. ಈಗ ಬೆಲ್ಲ ರೀ, ಮತ್ತು ಸ್ವಲ್ಪ ಬಡೆ ಸೋಪ್ ರೀ, ಮತ್ತು ಒಣ ಶುಂಠಿ ನೋಡ್ರಿ. ಒಣ ಶುಂಠಿ ರೀ, ಒಂದು ನಾಲ್ಕು ಏಲಕ್ಕಿ ಮಿಕ್ಸಿ ಮಾಡಿ ಹಾಕಿದ್ದೆ ನೋಡ್ರಿ ನಾನು. ನಮ್ಮ ಸಾನ್ವಿ ನೋಡ್ರಿ ಹಿಟ್ಟೆಲ್ಲ ತೊಗೊಂಡು ಬಂದು ಹೆಂಗೆ ವೇಸ್ಟ್ ಮಾಡತ್ತಾಳು. ಹಂಗೆ ಹಿಟ್ಟು ವೇಸ್ಟ್ ಮಾಡ್ತಾರೋ ಗೊತ್ತಿಲ್ಲದೆ ತೊಗೊಂಡು ಬರತ್ತಿ ಹಂಗೆ. ನಮ್ಮ ಅತ್ತಿ ಹೂರ್ಣ ಅರ್ದು ಕೊಡ್ತಾನೆ ಅನ್ನತ್ತಾರ್ರಿ ನೋಡ್ರಿ. ಈಗ ನಾನು ಹೂರ್ಣ ಅರ್ದು ಕೊಟ್ಟರು ನೋಡ್ರಿ. ನಮ್ಮ ಅತ್ತಿನ ಅರ್ದು ಕೊಟ್ಟರಿ, ನಾ ಏನು ಹರ್ಕೊಲಿಲ್ಲ. ಹೂರ್ಣ ಅರ್ದು ಕೊಟ್ಟಾರ್ರಿ. ಇದಕ್ಕೆ ಕಣಕ್ಕೆ ರೆಡಿ ಆಗೈತೆ ನೋಡ್ರಿ. ನಾನು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ನಾದ್ಕೊಂಡಿರ್ತೇನೆ ರೀ, ಅದಕ್ಕೆ ಕಲರ್ ಹಳದಿ ಬಂದೈತೆ ರೀ. ಈಗ ಇಲ್ಲಿ ಮಾಡಾಕೆ ಕುಂಡಾತೇನೆ ರೀ. ಆಮ್ರ ಸ್ಯಾಂಡಿಗೆ ಆಯ್ತು ರೀ. ಆಮ್ರ ಮಾಡೀನಿ ರೀ, ಸ್ಯಾಂಡಿಗೆ ಹುರ್ದನ್ ರೀ. ಇಲ್ಲಿ ನೋಡ್ರಿ ರೈಸ್ ಮಾಡತ್ತೇನೆ ರೀ. ಗ್ಯಾಸ್ ಕೆಳಗೆ ಇಟ್ಕೊಂಡ ನೋಡ್ರಿ ನಾನು. ಈಗ ಹೋಳ್ಗೆ ಮಾಡತ್ತೇನೆ ನೋಡ್ರಿ. ಟೈಮ್ ಈಗ ಮೂರು ಗಂಟೆ ಆಯ್ತು ನೋಡ್ರಿ.
ಮಸಾಲ ರೈಸ್ ಮಾಡಾಕಿಟ್ಟನ್ರಿ, ವಿಡಿಯೋ ಮಾಡೋಕ್ಕಾಗಲಿಲ್ಲ ನೋಡ್ರಿ.
ಎಷ್ಟು ಅಡ್ಗೆ ಜಲ್ದಿ ಮಾಡ್ಕೋಬೇಕು ಅನ್ಕೊಂಡ್ರೂ ಲೇಟ ಆತು ನೋಡ್ರಿ. ಹನ್ನೊಂದು ಗಂಟೆಗೆ ಕೂತಿದ್ದೀನಿ ಕರೆ ರೀ, ಹನ್ನೊಂದು ಗಂಟೆಗೆ ಬ್ಯಾಳೆ ಹಾಕಿದ್ದೀನಿ ನೋಡ್ರಿ ನಾನು. ಎಲ್ಲ ಒಂದೊಂದು ಮಾಡ್ಕೋಬೇಕಂದ್ರೆ ಸಂಜೆ ಮೂರು ಮೂರುವರೆ ಆಯ್ತು ನೋಡ್ರಿ. ಎಷ್ಟು ಜಲ್ದಿ ಮಾಡ್ಕೋಬೇಕಂದ್ರೂ ಹುಡುಗರೊಳಗೆ ಲೇಟ ಆಯ್ತು ರೀ. ನಾನು ಅಡುಗೆ ಎಲ್ಲ ಮುಗಿಸಿ ಚಹಾ ಮಾಡೀನಿ ರೀ.
ಈಗ ಅಡುಗೆ ಮಾಡೋದೆಲ್ಲ ಮುಗೀತು ನೋಡ್ರಿ. ಹೋಳಿಗೆ ಆಯ್ತು ರೀ, ಆಮ್ರಾತು, ಅನ್ನ ಆತು. ನಾ ಬದ್ನಿಕಾಯಿ ಏನು ಮಾಡಿಲ್ಲ ನೋಡ್ರಿ.
ಹೋಳ್ಗೆ ರೀ ಒಂದು ಕೆ ಜಿ ಬ್ಯಾಳಿದು ಹೋಳ್ಗೆ ಮಾಡಿ ಕರೆ ರೀ, ಮಾಡಿದ್ದು ಗೊತ್ತಾಗಲಿಲ್ಲ ನೋಡ್ರಿ. ಹೋಳಿಗೆ ಚಲೋ ಬಂದು ನೋಡ್ರಿ.
ಶಾಣಿಗೆ ಬರ್ತಾನೆ ನೋಡ್ರಿ. ಒಂದು ಸ್ವಲ್ಪ ಹೋಳಿಗೆ ಅದಾವ ನೋಡ್ರಿ. ನಾನು ಮಸಾಲ ರೈಸ್ ಮಾಡ್ಯಾನ ನೋಡ್ರಿ. ಇದು ಆಂಬ್ರ ನೋಡ್ರಿ, ಕಟ್ಟಿನ ಸಾರ ಆಂಬ್ರಿ.
ನಾವು ಹುಣ್ಣಿಮೆ ಇತ್ತಲ್ಲ ಅಂತಲೇ ರೀ ನಮ್ಮ ಊರಿಗೆ ನೋಡ್ರಿ ಹುಲ್ಲೋಳಿಗೆ ಹೊಂಟೀನಿ ರೀ ನಾನು,
ಹಾಂ ಹಾಂ
ಚಪ್ಪಲ್ ಯಾಕೆ ನೋಡಿ, ಯಾಕೆ ಯಾಕೆ ನೋಡು, ಯಾಕೆ ಚಪ್ಪಲ್ ಹಾಕೊಂಡು ನಾಳೆಗೆ ಬರೋದಿಲ್ಲ ನಾವು.
ದೇವ್ರಿಗೆ ಹೊಂಟೀನಿ ನೋಡ್ರಿ.
ಚಪ್ಪಲ್ ಬರ್ ಬರ್ ಮಟ್ಟ ಬರೋದಿಲ್ಲ.
ಟೈಮ್ ಸಂಜೆ ಐದುವರೆ ಆಗಿತ್ತು ನೋಡ್ರಿ. ನಾವು ಐದುವರೆಗೆ ಹೊಂಟಿದ್ದು ರೀ. ನಮ್ಮ ಮನ್ಯಾನವ್ರು ಆಗ ಕೆಲಸದಿಂದ ಬಂದ್ರಿ. ಬಂದು ನಮ್ಮ ತಮ್ಮ ರೀ ಮತ್ತು ನಮ್ಮ ಮನ್ಯಾನವ್ರ ನಾನು ಹೊಂಟಿದ್ದು ನೋಡ್ರಿ ಬೈಕ್ ಮೇಲೆ. ಲೇಟ ಆತ್ರಿ, ಸಿಕ್ಕಾಪಟ್ಟೆ ಗಾಳಿ ಇತ್ತು ನೋಡ್ರಿ. ಬಂದು ನಮ್ಮ ಊರಿಗೆ ಮುಟ್ಟಿದ್ವು ರೀ. ಇಲ್ಲಿ ನಮ್ಮ ಹೊಲದಾಗ ರೀ ಬನ್ನಿ ಗಿಡ ಐತೆ ನೋಡ್ರಿ. ಬನ್ನಿ ಗಿಡ ಪೂಜೆ ಮಾಡೀನಿ ರೀ. ನಮ್ಮ ಹೊಲದಾಗ ಕೊತ್ತಂಬರಿ ಹಾಕಿದಾರೆ ನೋಡ್ರಿ. ಕೊತ್ತಂಬರಿ ಮತ್ತು ಮೆಂತೆ ರೀ ಅದು ಹಾಕಿದಾರೆ ರೀ. ಕೊತ್ತಂಬರಿ ನಾಟಿತ್ತು ನೋಡ್ರಿ. ಹೊಲದಾಗ ಸ್ವಲ್ಪ ಹೊಲ ನೋಡಿ ಮತ್ತು ಮನ್ಯಾಗ ದೇವ್ರು ಐತ್ರಿ, ಮನೆಗೆ ಹೊಂಟಿತ್ತು ನೋಡ್ರಿ ನಾವು. ಇವತ್ತಿನ ಲಾಗ್ ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇವತ್ತಿನ ಲಾಗ್ ಹೆಂಗೆ ಅನ್ಸೈತೆ ಅಂದ್ರೆ ಕಮೆಂಟ್ ಮಾಡೋದು ಮರಿಬೇಡ್ರಿ. ಕೊತ್ತಂಬರಿ ನೋಡ್ರಿ ಸ್ವಲ್ಪ ನಾಟಿತ್ರಿ. ನಮ್ಮ ಮನ್ಯಾನ ದೇವ್ರಿಗೆ ಬಂದು ನೋಡ್ರಿ. ಇವರ ನಮ್ಮ ದೊಡ್ಡ ಅತ್ತಿ ರೀ. ಬ್ಯಾಡ ಅಂದ್ರೂ ಅವರು ಅವತ್ತು ಹುಣ್ಣಿಮೆ ಮಾಡ್ಯಾರ ನೋಡ್ರಿ.
ಇಕ್ಕೆ ಕೇಳಿ ಬರಾವ್ರ
ಹೋಳ್ಗೆ ಮಾಡಿ ತೆಗದ ಬ್ಯಾಡ ಅಂದ್ರು ಕೇಳಿಲ್ರಿ.
ಹೋಗಿದ್ದ ಕೆಲಸಕ್ಕೆ ಹೋಗಿದ್ದ ಹೇಳಾಕ.
ಚಹಾ ಮಾಡತ್ತೀರಿ,
ನಾ ಮನ್ಯಾಗ ಐದು ಹೋಗಿದ್ದು
ಒಲಿ ಮೇಲೆ ಚಹಾ ಮಾಡತ್ತೀರಿ ನೋಡ್ರಿ.
ನಾ ಕೆಲ್ಸಕ್ಕೆ ಹೋಗೀನಿ, ಈಗ ಬನ್ನಿ.
ನೋಡು
ದೇವರ ಎಲ್ಲ ಮುಗಿಸ್ಕೊಂಡು ರೀ. ನಮ್ಮ ಮಾಮ ನೋಡ್ರಿ ಅವ್ರ ಕುಂತಿದ್ದೀವಿ ರೀ ನಾವು ಮಾತಾಡ್ಕೊತ.
ನೋಡಿ ಹಂಗೆ ನೋಡ್ತೆ.
ಟೈಮ ಏಳು ಗಂಟೆ ಆಗಿತ್ತು ನೋಡ್ರಿ. ಲೇಟ ಆಗಿತ್ತು ರೀ ಹೋಗಿ ಮುಟ್ಬೇಕಂದ್ರೆ ರೀ. ಹೊಲದಾಗ ಪೂಜೆ ಎಲ್ಲ ಮಾಡಿ ಹೋಗ್ಬೇಕಂದ್ರೆ ಲೇಟ ಆಯ್ತು ನೋಡ್ರಿ.
ಕರ್ಕೊಂಡು ಹುಡುಗರ ಮಂದಿ ಮುಂಜೆ ನಮ್ಮ ಮನ್ಯಾಗ ಯಾಕೆ ಡಬ್ ಕೆಡವಾಕದಿ?
ಮತ್ತು ಕರಿ ಚಹಾ ಮಾಡಿದ್ರೆ ನೋಡ್ರಿ, ಚಹಾ ಕುಡಿಯತ್ತಿದ್ದೀನಿ.
ಹ್ಞೂ ಹ್ಞೂ.
ನೆಕ್ಸ್ಟ್ ನಾ ಅಲ್ಲಿಂದ ಘಟಪ್ರಭಾಕ್ಕೆ ಬಂದು ನೋಡ್ರಿ. ನಮ್ಮ ಮನೆಗೆ ರೀ, ನನ್ನ ತವ್ರ ಮನೆಗೆ ರೀ, ನಮ್ಮವ್ವ ನಮ್ಮಪ್ಪ ಇದ್ದರು ರೀ. ಸ್ವಲ್ಪ ರೇಷನ್ ಅಕ್ಕಿ ಬೇಕಾಗಿದ್ದಿದ್ರು ನನಗೆ, ಅಕ್ಕಿ ತೊಗೊಂಡು ಹೋಗ್ಬೇಕಂತಂದ ಮನೆಗೆ ಬಂದಿದ್ದೀನಿ ನೋಡ್ರಿ ನಾನು. ನಮ್ಮವ್ವ ಅಕ್ಕಿ ಕಟ್ಟಾತಿಳ್ರಿ, ಅಕ್ಕಿ ಕಟ್ಟಕ್ಕೆ ರೊಟ್ಟಿ ರೀ, ಗೊಂಜಾಳದ ಕಟ್ಟಕ್ಕೆ ರೊಟ್ಟಿ ಮಾಡಿದ್ದೆ ರೀ, ಆ ರೊಟ್ಟಿ ಕಟ್ಟಾತಿಳ್ರಿ ನೋಡ್ರಿ. ತಂದೆ ತಾಯಿಗತೆ ಯಾರೂ ಬರಂಗಿಲ್ಲ ನೋಡ್ರಿ. ಹೋದ್ಕೊಂಡು ನಮ್ಮಪ್ಪ ನಮ್ಮವ್ವ ಏನು ಕಟ್ಟಲಿ ಏನು ಬಿಡಲಿ ಅಂತಾರೆ ರೀ. ಪಾಪ ನಮ್ಮಪ್ಪ ಅಕ್ಕಿ ಕಟ್ಟಾತಿದ್ರು ರೀ, ನಮ್ಮವ್ವ ರೊಟ್ಟಿ ಕಟ್ಟಾತಿಳು ನೋಡ್ರಿ.
ನಮಗ ಐವತ್ತು ಕಿಲೋ ಬರ್ತಾವ, ಈಗ ಮೂವತ್ತು ಬರತ್ತಾವ. ಅದು ಕಾರ್ಡ್ ಇದನ್ನ ಐತೆ ಅಂತ
ಬಿ ಪಿ ಎಲ್ ಕಾರ್ಡ್ ಐತಿ ಅಂತ್ಯೋದಯ ಅಂತ್ಯೋದಯ.
ಅಂತದೇ ಆಯ್ತು. ಕೂಡಿಕೇರಿಂದ ಎಲ್ಲ ಕಲಿಸ್ತಾನೆ ಅವ.
ಅಲ್ಲಿಂದ ಬರತ್ ಮುಂದೆ ನೋಡ್ರಿ, ನನ್ನ ಫೇವ್ರೇಟ್ ರೀ ಜ್ಯೂಸ್ ನೋಡ್ರಿ, ನಾವು ಶರ್ಬತ್ ಅಂತೀವಿ ರೀ, ಕುಡಿಯಾತಿದ್ದು ನೋಡ್ರಿ ನಾನು.
ಯಾಕ ಅಟೆಲ್ಲ ಊರ್ ಅಡ್ಡಾಡ್ರಲ್ಲ ಎರಡು ರೂಪಾಯಿ ಎಣ್ಣ್ಯಾಗ ಹೋಗಿ ಹೊಳ್ಳಿ ಬರ್ತಾನ ನಂಗೆ ಶಾಕ್ ಅನ್ನತೈತೆ.
ಪರಿಸ್ಥಿತಿ ಕೆಟ್ಟ ಹೋತ್ ಹೋಗತ್ತೆ. ಗಾಳ್ಯಾಗ ಕಣ್ಣೆಲ್ಲ ಹೆಂಗಾಗ್ಯದಾವ ನೋಡಿ.
ಇನ್ನೊಂದು ಎರಡು ಮೂರು ಮತ್ತೆ
ಶಂಕರಲ್ಲ, ನೀವು ಹೋಗೋ ಯಪ್ಪ, ಅಲ್ಲಿ ನಿಲ್ಬೇಡ, ಹೋಗೋ ಯಪ್ಪ.
ಈಗ ನಾವು ನಿಂದ
ಹಾಯ್ ಮಾಡ್ತಾನ.
ಈಗ ಎಂಟು ಬಗಡ ಮಾಡ.
ಊಟ ಮಾಡತ್ತ ನೋಡ್ರಿ ನಾವೀಗ.
ಊಟ ಮಾಡತ್ತೀವ್ರಿ. ನೆಕ್ಸ್ಟ್ ಯಾಕ ಟೈಮ ಹನ್ನೊಂದು ಗಂಟೆಗೆ ಒಂದು ಮದುವೆ ಐತಿ, ಬರ್ರಿ.
ಇವತ್ತಿನ ದಿನ ನಮ್ಮದು ಹಿಂಗೆ ಹೋತ್ರಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಕಾಮನ್.
ಸಮೂ ಹೋಗುವುದು ಊಟ ಸಮೂ.